ನಿರಂಜನ್ ಶೆಟ್ಟಿ ನೇತೃತ್ವದಲ್ಲಿ ಉಡುಪಿಯಲ್ಲಿ ನಡೆಯಿತು ಮಾನವ ಹಕ್ಕುಗಳ ಮಾಹಿತಿ ಶಿಬಿರ. ಮಾನವ ಹಕ್ಕುಗಳ ಬಗೆಗಿನ ಮಾಹಿತಿ ಶಿಬಿರದ ಉದ್ಘಾಟನೆಯನ್ನು ಉಡುಪಿಯ ಓಷಿಯನ್ ಪರ್ಲ್ ಹೋಟೆಲ್ ಸಭಾಂಗಣದಲ್ಲಿ ಸಮಾಜ ಚಿಂತಕ ರಮಾನಂದ ನಾಯಕ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಮಾನವ ಹಕ್ಕುಗಳ ಆಯೋಗದ ಬಗ್ಗೆ ಆಯೋಗದ ಮುಖ್ಯಸ್ಥ ಡಾಕ್ಟರ್ ನಿರಂಜನ್ ಎಸ್ ಶೆಟ್ಟಿ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಅವರ ಮಾತಲ್ಲೇ ಕೇಳಿ.
ಸೊ ಈ ಮಾನವ ಹಕ್ಕು ಮತ್ತು ಅಧಿಕಾರ, ಇದು ನಾವು ಯಾರಿಗೂ ದಬ್ಬಾಳಿಸ್ಲಿಕ್ಕೆ ಅಥವಾ ಯಾರಿಗೂ ಹೆದರಿಸಲಿಕ್ಕೆ ಅಥವಾ ಕೆಲವರು ಹೇಳ್ತಾರೆ, ಸರ್, ನನ್ನಲ್ಲಿ ಬಂದಿದೆ, ನಂದು ಒಂದು 50 ಲಕ್ಷ ಯಾರೋ ತಗೊಂಡಿದ್ದಾರೆ, ಕೊಡ್ತಾ ಇಲ್ಲ ಸರ್, ಒಂದು ರಿಕವರಿ ಮಾಡಿ ಕೊಡ್ತೀರಾ ಅಂತ. ಸೊ ಅಂತ ಎಲ್ಲ ಕೆಲಸ ನಾವು ಮಾಡೋದಿಲ್ಲ. ಕೊಟ್ಟದ್ದು ಯಾಕೆ, ಹೇಗೆ ಕೊಟ್ಟಿದ್ದೀರಾ, ಏನಾದರೂ ಸಂಬಂಧ ಇರ್ಬೋದು. ಸೊ ಅದು ನೀವೇ ನೋಡ್ಕೊಳ್ಳಿ. ಸೊ ಇದರಲ್ಲಿ ನಾವು ಫೈನಾನ್ಷಿಯಲ್ ಡೀಲಿಂಗ್ ಮಾಡೋದಿಲ್ಲ, ರಿಕವರಿ ಮಾಡೋದಿಲ್ಲ, ಯಾರನ್ನು ಎದುರಿಸುವುದಿಲ್ಲ. ಇದರ ಮೇಜರ್ ಕೀ ಆಬ್ಜೆಕ್ಟಿವ್ಸ್ ಅಂದ್ರೆ ಅಲ್ಲಿ ಬರೆದಿದ್ದಾರೆ. ಸೊ ಎಂಪವರಿಂಗ್ ವಿಮೆನ್ ಮೊದಲು, ಆಮೇಲೆ ಪ್ರೊಟೆಕ್ಟಿಂಗ್ ಹ್ಯೂಮನ್ ರೈಟ್ಸ್. ಸೊ ಒಂದು ಒಳ್ಳೆಯ ಮನಸ್ಸು ಅಂದ್ರೆ ಕೊಡುವಂತ ಹೃದಯ, ಪ್ರೀತಿಸುವಂತ ಕಲೆ. ನಮ್ಮ ಉದ್ದೇಶ ಅದೇ, ಕೊಡುವಂತ ಹೃದಯ, ಪ್ರೀತಿಸುವಂತ ಕಲೆ. ಇದು ಎರಡು ಇದ್ರೆ ಮತ್ತೆ ಯಾರಿಗೆ ಕೊಡಬೇಕು, ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಯಾಕೆ ಕೊಡಬೇಕು, ಹೇಗೆ ಕೊಡಬೇಕು, ಇದನ್ನು ಅರ್ಥ ಮಾಡಲಿಕ್ಕೆ ತಲೆ ಬೇಕು. ಸೊ ಇದು ಮೂರು ಇದ್ರೆ ಸಾಕು ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಅಥವಾ ಈ ಸಮಾಜಕ್ಕೆ ಯಾರಿಗಾದ್ರೂ ಸಹಾಯ ಮಾಡುವಂತ ಉದ್ದೇಶ ಇದ್ರೆ ಈ ಮೂರು ಬೇಕು. ಅದು ಬಿಟ್ಟು ಮನೋಬಲ, ಧನೋಬಲ, ತನುಬಲ. ಮನೋಬಲ ಅಂದ್ರೆ ನಮ್ಮೆಲ್ಲರಲ್ಲೂ ಆ ಮನಸ್ಸು ಇರಬೇಕು, ಆ ಮಾಡುವ ಅಲ್ಲ, ಕರೆದ್ರೆ ಇಲ್ಲ ಇವತ್ತು ನನಗೆ ಬರ್ಲಿಕ್ಕೆ ಆಗೋದಿಲ್ಲ. ಸೊ ಇವತ್ತು ಬರ್ಲಿಕ್ಕೆ ಆಗದಿದ್ರೆ ಆ ಸಮಸ್ಯೆಯಲ್ಲಿರುವ ಮನುಷ್ಯನಿಗೆ ಇವತ್ತೇ ಸಹಾಯ ಬೇಕು.
ನಾಳೆ ಎಲ್ಲರೂ ಫ್ರೀ ಇರ್ತಾರೆ. ಅದಲ್ಲದೆ ಹೋಗುವಾಗ ಬರುವಾಗ ಸ್ವಲ್ಪ ಖರ್ಚಾಗುತ್ತೆ, ಅದು ಯಾರು ಕೊಡ್ತಾರೆ ಅದು ನೋಡ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಆ ಕೆಪಾಸಿಟಿ ಇದ್ರೆ ಮಾತ್ರ ಈ ಸಂಘಟನೆಗೆ ನೀವು ಬಂದು ಮುಂದೆ ಹೋಗಿ ಇನಿಷಿಯೇಟಿವ್ ತಗೊಂಡು ಸಮಾಜಕ್ಕೆ ಸಹಾಯ ಮಾಡಬಹುದು. ನಾಳೆ ನಮ್ಮಲ್ಲಿದ್ದವರಿಗೆ ಒಬ್ಬರಿಗೂ ಇಂಥ ಸಂಘಟನೆ ಅಗತ್ಯ ಬರಬಹುದು. ಅದಲ್ಲದೆ ವಯಸ್ಕರ ಅಪ್ಲಿಫ್ಟ್ಮೆಂಟ್, ವಯಸ್ಕರು ಮತ್ತು ಮಕ್ಕಳು. ಅದೇನಂದ್ರೆ ನಾನು ಇತ್ತೀಚೆಗೆ ನೋಡಿದ್ದೆ, ನಮ್ಮದೇ ಒಂದು ದೂರದ ಸಂಬಂಧದವರಿಗೆ ಮನೆಯಲ್ಲಿ ಅವರಿಗೆ ಮದುವೆ ಆಗಲಿಲ್ಲ, ಮನೆಯಲ್ಲಿ ಯಾರು ಇಲ್ಲ, ಎಲ್ಲ ತಂಗಿ ಅಣ್ಣಂದಿರ ಮಕ್ಕಳೆಲ್ಲ ಬಾಂಬೆಯಲ್ಲಿ ಹೊರದೇಶದಲ್ಲಿ ಇದ್ದಾರೆ. ಆವಾಗ ಅವರ ಮನೆಯಲ್ಲಿ ಅವರಿಗೆ ಮದ್ದು ಕೊಡ್ಲಿಕ್ಕೆ ಯಾರಿಲ್ಲ, ಅವರೊಂದ್ಸಲ ಬಿದ್ದಿದ್ರು. ಸೊ ಅವರೊಂದು ಅಕ್ಕನ ಮಗ ಊರಿಗೆ ಬಂದು ಹೇಳ್ದ, ಅಣ್ಣ ಯಾರಾದರೂ ಸರ್ವೆಂಟ್ ಸಿಗ್ತಾರಾ? ನಾನು ಹೇಳಿದೆ ನೋಡುವ ಅಂತ. ಸಿಗ್ಲಿಲ್ಲ, ಒಂದು ತಿಂಗಳಾಯಿತು. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನಾನು ಡಿಸೈಡ್ ಮಾಡಿದ್ದೇನೆ, ಮನೆಗೆ CCTV ಎಲ್ಲ ಹಾಕ್ತೇನೆ, ಅವರು ಒಂದು ಪಕ್ಕದ ಮನೆಯವರು ಬಂದು ನೋಡ್ಕೊಳ್ತಾರೆ. ಅದು ಆಕೆ ಆಯಿತು. 20 ದಿವಸದಲ್ಲಿ ಅದು ಏನು ವರ್ಕ್ ಆಗಲಿಲ್ಲ. ಆಮೇಲೆ ಹೇಳಿದ್ರು ಎಲ್ಲೋ ವೃದ್ಧಾಶ್ರಮದಲ್ಲಿ ನೋಡುವ ಒಂದು ಜಾಗ ಇದ್ರೆ. ಸೊ ಉಡುಪಿ ಆ ಕಡೆ ಇಲ್ಲ ವೃದ್ಧಾಶ್ರಮ, ಉಡುಪಿಯಿಂದ ಸಂತೆಕಟ್ಟೆ ಕುಂದಾಪುರ ತನಕ ಒಂದು 8-10 ವೃದ್ಧಾಶ್ರಮಕ್ಕೆ ಕಾಲ್ ಮಾಡಿದೆ. ಅವರೆಲ್ಲರೂ ಎಂತ ಹೇಳುದು, ಸರ್ ನಮ್ಮಲ್ಲಿ ಈಗ ಫುಲ್ ಇದೆ, ಎಷ್ಟು ಬೆಡ್ ಇದೆ? 28. ಸರ್ ಯಾವಾಗ ಖಾಲಿ ಆಗ್ಬೋದಾ? ಅವ್ರು ಹೇಳೋದು ಖಾಲಿ ಆಗುವುದು ಖಾಲಿ ಆದಾಗ ನಂತರವೇ, ಮಕ್ಕಳು ಬರುವುದಿಲ್ಲ. ಅದು ಯಾರಾದ್ರೂ ಒಬ್ರು ಖಾಲಿ ಆದ್ರೆ ಖಾಲಿ ಆಗುತ್ತೆ, ಮಕ್ಕಳು ಕರ್ಕೊಂಡು ಹೋಗ್ಲಿಕ್ಕೆ ಬರುದಿಲ್ಲ, ಬಿಟ್ಟು ಹೋಗಿದ್ದಾರೆ ಸರ್, ದುಡ್ಡು ಕಳಿಸ್ತಾರೆ. ಇನ್ನೊಂದೆರಡು ಕಡೆ ಈಗೂ ಹೇಳಿದ್ರು, ನಾನು ಮಕ್ಕಳಿಗೆ ಇನ್ಫಾರ್ಮ್ ಮಾಡಿದೆವು, ನಿಮ್ಮ ಪೇರೆಂಟ್ಸ್ನ ಆರೋಗ್ಯ ಸರಿ ಇಲ್ಲ, ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ದಾರೆ, ಏನ್ ಮಾಡೋದು? ಆಯ್ತು, ಏನಾದರೂ ಆದ್ರೆ ಹೆಚ್ಚು ಕಡಿಮೆ ತಿಳಿಸಿ. ತಿಳಿಸುವಾಗ ಫೋನ್ ತಾಗುವುದಿಲ್ಲ, ಮತ್ತೆ ಫೋನ್ ಮಾಡಿದಾಗ ಹೇಳ್ತಾರೆ ನೀವು ಮುಂದುವರಿಸಿ, ಆಸ್ತಿ ಇಟ್ಟಿರಿ ನಾನು ಬರ್ತೇನೆ ಅಂತ. ಅವ್ರು ಹೇಳಿದ್ರೆ ಆಸ್ತಿ ಇಡ್ತೇವೆ, ಆಸ್ತಿ ಬಗ್ಗೆ ಏನ್ ಮಾಡೋದು? ಅವರು ಪೇಪರ್ ಎಲ್ಲ ನಮ್ಮ ಸಂಘಟನೆಗೆ ಬರೆದು ಕೊಟ್ಟಿದ್ದಾರೆ ವೃದ್ಧಾಶ್ರಮಕ್ಕೆ. ಹೌದಾ, ಹಾಗಾದ್ರೆ ನಾನು ಬರ್ತೇನೆ. ಸೊ ಇಂಥದ್ದೆಲ್ಲ ಸಮಸ್ಯೆ ಇದೆ. ಜಾಗ ನೋಡ್ತಾ ಇದ್ದೇವೆ. ಇದೇ ಸದ್ಯಕ್ಕೆ ನಾವು ಈ ಕಡೆ ನಮ್ಗೊಂದು ಒಳ್ಳೆಯ ಜಾಗ ಸಿಕ್ಕಿದ್ರೆ ಅಲ್ಲಿ ವೃದ್ಧಾಶ್ರಮ ಅಂತ ಅಲ್ಲ, ಮಾನವ ಆಲಯ ಅಂತ ಮಾಡುವ ಇಚ್ಛೆ ಇದೆ. ಮಾನವಾಲಯ, ಅಲ್ಲಿ ಎಲ್ಲ ಮನುಷ್ಯರಿಗೂ ಅವರಿಗೆ ಬೇಕಾದ ರೆಸ್ಪೆಕ್ಟು, ಅವರಿಗೆ ಬೇಕಾದ ಹಕ್ಕು, ಅವರಿಗೆ ಬೇಕಾದ ಪ್ರೀತಿ. ಆಗ ವಿಜಯಕ್ಕ ಹೇಳಿದರು, ಅದೇ ಮುದ್ದು ಮದ್ದು, ಮತ್ತೆ ಬೇಕಾದಾಗ ಗುದ್ದು, ಗುದ್ದು ಮಾತಿನಿಂದಲೇ, ಇಲ್ಲದ್ರೆ ಮನೆಯಲ್ಲಿ ಗುದ್ದು ಸ್ವಲ್ಪ ಜೋರಾಗುತ್ತೆ.
ಸೊ ಆ ಆಲಯದಲ್ಲಿ ಸಿಕ್ಕಿದ್ರೆ ಪೂಜೆ. ನಾವು ನಮ್ಮ ಮನೆಯ ದೈವದಲ್ಲೂ ಕೂಡ ಜಗಳ ಮಾಡ್ತೇವೆ ಕೆಲವು ಸಲ. ಏನಾದರೂ ತೊಂದರೆ ಆದಾಗ, ನೀನ್ ಇದೆಯಲ್ಲ, ನೀನ್ ನೋಡೋದಿಲ್ವಾ ಅಂತ ಕೇಳ್ತಾರೆ ಹಿರಿಯವರು, ಮನೆಯವರು. ನಿನ್ಗೆ ಗೊತ್ತಿಲ್ವಾ ಹೀಗೆ ಆಗ್ತಾ ಇದೆ, ನೀನ್ ಕರಿ, ಬಾಂಬೆಯಲ್ಲಿದ್ದಾರೆ, ಬರೋದಿಲ್ಲ ಅವರು. ಸೊ ಅದು ಒಂದು ಪ್ರೀತಿಯ ಗುದ್ದು ಜಗಳ. ನಮ್ಮ ದೈವದ ಹತ್ರ ನಾವು ಹೇಳೋದು, ನಿನ್ನ ಕುಟುಂಬವನ್ನು ನೀನ್ ನೋಡ್ಕೊಳ್ಬೇಕು, ಕರಿ ಅವರನ್ನು, ಒಂದು ಮಾಡು, ನಿನ್ಗೆ ಬೇಕಿದ್ದ ಸೇವೆ ತಗೊಳ್ಳು ಅಂತ. ಸೊ ಆಲಯಗಳಲ್ಲೆಲ್ಲ ಹಾಗೆ ಆಗುದು. ಈಗ ಮನೆಯಲ್ಲಿ ಒಬ್ಬರು ಇರ್ಲಿಕ್ಕೆ ಹೆದರಿಕೆ ಆಗುತ್ತೆ. ಸೊ ಆ ಪರಿಸ್ಥಿತಿ ಬಂದಿದೆ. ಮಕ್ಕಳೊಟ್ಟಿಗೆ ಇರ್ಲಿಕ್ಕೆ ಆಗೋದಿಲ್ಲ. ಮಹಡಿಯಲ್ಲಿ ಬೇರೆ ಬೇರೆ ಕೋಣೆಯಲ್ಲಿ ಅವರವರು ಇರ್ತಾರೆ. ಅದಕ್ಕೊಂದು ಈ ಸತ್ತುವೈರಿ ಮೊಬೈಲ್, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅದರೊಟ್ಟಿಗೆ ಮೊಬೈಲ್, ಮತ್ತೆ ಅದರ ಕೆಲವು ವಂಶಜರು ಫೇಸ್ಬುಕ್ಕು, ವಾಟ್ಸಪ್ಪು, ಲಿಂಕ್ಡ್ಇನ್ನು ಅದೆಲ್ಲ ಇದೆ. ಸೊ ನಮ್ಮ ಜೀವನದಲ್ಲಿ ಇಂಥ ವೈರಿಗಳು ಜಾಸ್ತಿ ಇದ್ದಾರೆ. ಅದರಿಂದ ಮನೆಯಲ್ಲಿ ಆ ಸಂಬಂಧ, ಪ್ರೀತಿ ಈಗ ಕಡಿಮೆ ಆಗಿದೆ. ಸೊ ಅದು ಬಿಟ್ಟು ಸೋಷಿಯಲ್ ಜಸ್ಟಿಸ್, ಸಮಾಜದಲ್ಲಿ ಯಾರಿಗೆ ಸರಿಯಾದ ನ್ಯಾಯ ಸಿಗಬೇಕು, ಆ ಸಿಗದಿದ್ರೆ ಸೊ ನಾವೇನು ಹೋಗಿ ಅವರಿಗೋಸ್ಕರ ಕೋರ್ಟಲ್ಲಿ ಫೈಟ್ ಮಾಡೋದಿಲ್ಲ. ನಾವು ಆ ಆ ಸಂಪರ್ಕದ ಮೂಲಕ ನಾವೊಂದು ಸಹಾಯ ಮಾಡ್ತೇವೆ. ಇದನ್ನು ಹೇಗೆ ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗಿ ಅವರಿಗೇನಾದ್ರೂ ಒಂದಷ್ಟು ನ್ಯಾಯ ಸಿಗುವ ಹಾಗೆ ಮಾಡುವುದು.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಮಾನಂದ ನಾಯಕ್, ವಿಜಯಲಕ್ಷ್ಮಿ ಎಂ ಮಯ್ಯ, ಮಾತೃ ಸಂಸ್ಥೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಂಧ್ಯಾ ಉಪಾಧ್ಯಾಯ, ರಾಷ್ಟ್ರೀಯ ತರಬೇತುದಾರೆ ನಿಶ್ಚಿತಾ ಪಿ ಶೆಟ್ಟಿ, ರಾಜ್ಯಾಧ್ಯಕ್ಷ ವಿಜಯ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು.